ಜಲಾಲ್ ಜಲಾಲ್ ಎಂಬಾತ ಆತ ತರಕಾರಿ ಮಾರ್ಕೊಂಡು ಹೊಟ್ಟಿ ಜೀವನ ನಡೆಸ್ತಿದ್ದ ಸರ್. ಆತನಿಗೆ ಮೂರು ಮಕ್ಕಳಿದಾವೆ, ಒಂದು ಹೆಣ್ಣು, ಇದು ಎರಡು ಹೆಣ್ಣು, ಒಂದು ಗಂಡು. ಆತ ನಿನ್ನೆ ರಾತ್ರಿ ಯಲ್ಲಾಪುರ ಬಳಿ ಟ್ರಕ್ ಪಲ್ಟಿಯಾಗಿ ಸಾವನ್ನಪ್ಪಿದ್ದಾನೆ. ಆತನ ವಯಸ್ಸಾದ ತಂದೆ ತಾಯಿ, ಹೆಂಡತಿ ಆರು ತಿಂಗಳ ಗರ್ಭಿಣಿ ಇದ್ದಾಳೆ. ಆತನ ಮನೆಗೆ ಆಧಾರ ಸ್ತಂಭವಾಗಿದ್ದ. ಆತನಿಗೆ ನಾವು ಕೇಳಿ ಕೇಳೋದೇನೆಂದರೆ, ಈಗ ಹತ್ತು ಜನ ಮೃತಪಟ್ಟಾರ್ರಿ ಆತನ ಜೋಡಿ. ಹತ್ತು ಅವ್ರಿಗೆ ಏನಂತಂದ್ರೆ ಸರ್ಕಾರಕ್ಕೆ, ನಮ್ಮ ಸ್ಥಳೀಯ ಶಾಸಕರಿಗೆ, ಸನ್ಮಾನ್ಯ ಪ್ರಸಾದ್ ಅಬ್ಬಾಯಿ ಸಾಹೇಬರಿಗೆ, ಯಾಸೀರ್ ಖಾನ್ ಪಠಾಣ್ ಸಾಹೇಬರಿಗೆ, ಸಚಿವ ಸಂತೋಷ್ ಲಾಡ್ ಸಾಹೇಬರಿಗೆ, ಏನಾರ ಬಡವರು ಅವ್ರ ಇಬ್ಬರು ಅಣ್ಣತಮ್ಮರು ಹಮಾಲಿ ಮಾಡ್ಕೊಂಡು ತಿಂತಾರೆ ರೀ, ಕೂಲಿ ಕಾರ್ಮಿಕರು. ಅವ್ರಿಗೆ ಅವ್ರ ಮನೆಗೆ ಏನರ ಏನು ಆಧಾರ, ಈತನೇ ಸ್ತಂಭವಾಗಿದ್ದ. ಆತಗೆ ಮನೆಗೆ ಏನರ ಸರ್ಕಾರ ವತಿಲಿ ಅಂದ್ರೆ ಏನರ ಪರಿಹಾರ ಕೊಡಿಸ್ಲಿ ಅಂತಂದು ನಾವು ಕೇಳಿ ಕೇಳಿದ್ರಿ. ಆತ ನನಗೆ ಗೆಳೆಯ.
ಸ್ವಲ್ಪ ಸರ್ಕಾರದಿಂದ ಅವ್ರಿಗೆ ಏನಾರು ಹೆಲ್ಪ್ ಆಗುತ್ತೆ ಅಂದ್ರೆ ಮಾಡಿಕೊಡಿ, ನಾವು ಅಷ್ಟೇ ರಿಕ್ವೆಸ್ಟ್ ಮಾಡೋದು. ಕೂಲಿ ಕೆಲಸ, ಹಮಾಲಿ ಕೆಲಸ ಎಲ್ಲ ಮಾಡ್ತಿದ್ದ ಅವ, ತರಕಾರಿ ಎಲ್ಲ ಮಾರಕ್ಕೆ ಹೋಗ್ತಿದ್ದ. ಏನು ಸರ ಸಡನ್ಲಿ ಹಿಂಗಾತು ನೋಡಿ, ಏನು ಮಾಡತ್ತೀರಿ? ಸರ್ಕಾರಕ್ಕೆ ಸ್ವಲ್ಪ ಏನಾರು ಹೆಲ್ಪ್ ಮಾಡಿಕೊಡೋದು ಕೊಡಬೇಕು ಅಂತ ನಮ್ಮದು ವಿನಂತಿ ಅಷ್ಟೇ.
ಈ ವಾರ ನಾವು ಅಲ್ಲಿ ಸಂತಿಗೆ ಹೋಗ್ತೀವಿ, ಕುಮಟಾ ಗೋಕರ್ಣಗಿರಿ. ಇಲ್ಲಿ ಮಂಗಳವಾರ ದಿನ ರಾತ್ರಿಗೆ ನಾವು ಹೋಗ್ತೀವಿ. ಅಲ್ಲೇ ಬುಧವಾರ ದಿನ ಬೆಳಗ್ಗೆ ಅಲ್ಲಿ ಇರ್ತೀವಿ ಸರ್. ಅಲ್ಲಿಂದ ವ್ಯಾಪಾರ ಮಾಡ್ಕೊಂಡು ನಾವು ಗೋಕರ್ಣಿಗೆ ಹೋಗ್ತೀವಿ. ಗೋಕರ್ಣದಿಂದ ಸಂತಿ ಮಾಡ್ಕೊಂಡು ಬಂದು ನಾವು ಊರಿಗೆ ಬರ್ತೀವಿ. ಇಲ್ಲಿ ಹೊನ್ನಾವರ, ಕಾರವಾರ, ಕುಮಟಾ, ಗೋಕರ್ಣ ಎಲ್ಲ ಸಂತಿಗೆ ಹೋಗ್ತೀವಿ ರೀ ನಾವು. ಪ್ರತಿ ವಾರ ಹೋಗ್ತೀವಿ ನಾವು. ಅದು ಈ ಈ ವಾರ ಹಿಂಗಾಗಿದೆ ಸರ್. ನಾವು ಸಣ್ಣಲ್ಲಿದ್ದಂದ್ರೆ ಹೋಗ್ತೀವಿ.
ಹಾಂ ಹಾಂ.
ಹಾಂ
ಈ ಪ್ರತಿ ವಾರ ಹೋಗೋರು ನೀವು ಹೋಗಿಲ್ಲ ಈ ಸರಿ?
ಹಾಂ ಈ ವಾರ ಸ್ವಲ್ಪ ನಮ್ದು ಮಾಲ್ ಸಿಕ್ಕಿಲ್ಲ ಸರ್, ಅದಕ್ಕೆ ಹೋಗಿಲ್ಲ ಸರ್ ನಾವು. ನಮ್ಮ ಫ್ರೆಂಡ್ಸ್ ಎಲ್ಲರೂ ಹೋಗಿದ್ದೆ, ನಮ್ಮ ಗಾಡಿ ಹೋಗಿದ್ದು ಸರ್. ಅಲ್ಲಿ ಈ ವಾರ ಹಿಂಗಾಗಿತ್ತು ಸರ್.
ಎಲ್ಲ ನಿಮ್ಮ ಫ್ರೆಂಡ್ಸ್ ಅವರು?
ಹಾಂ, ಎಲ್ಲ ನಮ್ಮ ಫ್ರೆಂಡ್ಸ್ ಸರ್.
ಈಗ ಡೆತ್ ಆದವ್ರೊಳಗು ಎಲ್ಲ ನಿಮ್ಮ ಫ್ರೆಂಡ್ಸ್?
ಹಾಂ, ಫ್ರೆಂಡ್ಸ್ ಸರ್. ನಮ್ಮ ಎಲ್ಲ ಒಂದೇ ಊರವ್ರು ಸರ್. ನಾವು ಬೇರೆ ಬೇರೆ ಯಾರು ಊರವ್ರಿಲ್ಲ, ಎಲ್ಲ ನಮ್ಮ ಊರವ್ರು ಸರ್.
ಹಾಂ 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 ಹಾಂ.
ಹಾಂ, ಹಿಂಗಾಗೈತೆ ಸರ್.
ಹೌದು, ಎಷ್ಟು ಗಂಟೆಗೆ ಆಗಿದ್ದಂತೆ?
ಇದು ರಾತ್ರಿ ನಾಲ್ಕು ಗಂಟೆಗೆ ಆಗಿತ್ತು ಸರ್.
ನಾಲ್ಕು.
ಹಾಂ ಹಾಂ ಅಲ್ಫಾಜ್, ಅಸ್ಲಮ್ ಎಲ್ಲ ನಮ್ಮ ಫ್ರೆಂಡ್ಸ್ ಸರ್. ಹಾಂ, ಅಸ್ಲಮ್ದು ಎರಡು ಹಾಂ ಎರಡು ತಿಂಗಳು ಆಯ್ತು ಸರ್. ಅವ್ನು ಮದುವೆ ಆಗಿ ಎರಡು ತಿಂಗಳಾಗಿತ್ತು, ಅವ್ನು ಡೆತ್ ಆಯ್ತು ಸರ್. ಒಬ್ಬ ಒಂದು ಅಲ್ಫಾಜ್ ಅಂತೇಳಿ ಒಂದು ಒಂದು ವರ್ಷ ಆಗಿದ್ದು, ಅವನದು ಡೆತ್ ಆಗಿತ್ತು ಸರ್. ಹಾಂ, ಎಲ್ಲ ಸಣ್ಣ ಸಣ್ಣ ಹುಡುಗರು ಇಲ್ಲ ಸರ್, ಎಲ್ಲ ಲಗ್ನ ಆಗಿತ್ತು ಸರ್. ಎಲ್ಲ ನಮ್ಮ ವಯಸ್ಸಿಂದ ಇಪ್ಪತ್ತು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷದಿಂದ ಸರ್. ಎಲ್ಲ ನಮ್ಮ ಫ್ರೆಂಡ್ಸೇ. ನಾವು ಇದು ದುಡಿದ್ರೆ ನಮ್ಮ ಮನೆ ನಡೀತೈತಿ, ಇಲ್ಲ ನಮ್ಮ ಮನೆ ನಡೆಯಂಗಿಲ್ಲ. ನಮಗೆ ಇಲ್ಲಿ ಏನು ಆಗಕ್ಕಿಲ್ಲ. ಅದಕ್ಕೆ ಅದು ನಾವು ಅಷ್ಟು ದೂರ ಹೋಗಿ ಸಂಪಾದನೆ ಮಾಡಾಕ್ತೀವಿ ಸರ್. ನಮಗೆ ಇಲ್ಲಿ ಇಲ್ಲಿ ಏನಿಲ್ಲ. ಈಗ ಈ ಗೌರ್ಮೆಂಟ್ ನಮ್ಗೆ ಏನು ನಮಗೆ ಹೆಲ್ಪ್ ಮಾಡ್ತೀವಿ ನೋಡ್ಬೇಕು ಸರ್. ಹಾಂ, ನಮ್ಮ ಎಮ್ ಎಲ್ ಎ ಸಾಹೇಬ್ರೆ ಒಟ್ಟು ನಮ್ಗೆ ಏನಾರು ಆಗ್ಬೇಕು ಸರ್. ನಮ್ದು ನೋಡಿ ದುಡಿಯೋ ಮಟ್ಟ ನಮ್ದು ನಡೆಯಂಗಿಲ್ಲ ಸರ್. ನಮ್ದು ಎಮ್ ಎಲ್ ಎ ಏನು ಮಾಡ್ತಾರೆ ನಮಗೆ ನೋಡ್ಬೇಕು ಸರ್. ಬಟ್ ಎಲ್ಲರೂ ನಮ್ಮ ಫ್ರೆಂಡ್ಸ್ ಎಲ್ಲರೂ ಡೆತ್ ಆಗ್ಯಾರ ಸರ್, ಅಲ್ಲಿ ಇಂಜುರಿ ಆಗ್ಯಾರ. ಅವ್ರಿಗೆ ಏನಾರು ಹೆಲ್ಪ್ ಮಾಡ್ಬೇಕು ಸರ್. ಸರ್ಕಾರಲಿಂದ ಪರಿಹಾರ ಮಾಡ್ಬೇಕು ಸರ್.
ನಿಮ್ಮ ಹೆಸರು?
ನಮ್ದು ಹೆಸರು ಇಮ್ರಾನ್ ಸರ್.
ಸುಮಾರು ಆಕ್ಸಿಡೆಂಟ್ ಆಗಿದೆ, ಫೋನ್ ಬಂದೈತಿ. ಆ ಥರ ಯಾವ ಥರ ಆಗೈತಿ, ಏನು ಘಟನೆ ಆಗೈತಿ, ನಮ್ಗೆ ಅದ್ರಾಗ ಇಂಟಿಮೇಷನ್ ಏನು ಗೊತ್ತಿಲ್ಲ ಇನ್ನೂ. ಈಗ ಅರ್ಜೆಂಟ್ ನಾವು ಪೇಷಂಟ್ಗೆ ಚಿಕಿತ್ಸೆ ಕೊಡಬೇಕು, ಮೊದಲು ಅವ್ರಿಗೆ ಆರಾಮ ಮಾಡಬೇಕು. ಎಲ್ಲರೂ ಅಮಾಯಕರವರು, ಹಮಾಲಿ ಮಾಡೋರು. ಅವರಿಗೆ ನಾವು ಮೊದಲು ಇಲ್ಲಿ ಕೆ ಎಮ್ ಸಿ ಒಳಗೆ ಬಂದು ಎಲ್ಲ ಡಾಕ್ಟ್ರಿಗೆ ಭೇಟಿಯಾಗಿ ನಮ್ಮ ಎಲ್ಲರೂ ಸಾಹೇಬರು ಎಲ್ಲರೂ ಕೂಡಿ ಎಲ್ಲ ಹೇಳಿದ ಮ್ಯಾಗ ಬಂದಾರ. ಇಲ್ಲಿ ಬಂದಿದ ಮ್ಯಾಗ ಇಲ್ಲಿ ಚಿಕಿತ್ಸೆ ನಡ್ಸಕುಂತೈತಿ. ನಮ್ಮ ಪೇಷಂಟ್ ಇಲ್ಲೇ ಡಾಕ್ಟ್ರ ಒಳಗೆ ಬಂದು ಅವ್ರು ಅಡ್ಮಿಟ್ ಆಗಿ ಮಾಡ್ಕೊಂಡಾರ. ಏನೇನು ಸ್ವಲ್ಪ ಕೈಕಾಲು ಪೆಚ್ಚರ್ ಆಗೈತಿ, ಒಬ್ಬೊಬ್ರಿಗೆ ತಲೆಗೆ ನೋವು ಆಗೈತಿ, ಪೆಟ್ಟಾಗೈತಿ, ಆಮೇಲೆ ಎದೆಗೆ ಆಗೈತಿ. ಅಲ್ಲೇ ಕೆಲವು ಕೆಲವು ಸ್ವಲ್ಪ ಅವ್ರಿಗೆ ಗಾಯ ಆಗೈತಿ. ನಾವು ಫಸ್ಟ್ ಪೇಷಂಟ್ಗೆ ನಾವು ನೋಡಬೇಕಾಗೈತಿ, ಅದು ಏನಾಗೈತಿ.
ಈಗ ನೀವು ನೀವು ಬೆಳಗ್ಗೆ ಬಂದ ಕೂಡಲೇ ಪೇಷಂಟ್ನ ಹಿಡಿದ್ರೋ ಇಲ್ಲೋ ಇಲ್ಲ?
ಹಾಂ, ನಮ್ಗೆ ಇಲ್ಲಿ ಬಂದಾಗ ಕೇಳಿ, ಮೊದಲು ಬಂದಾಗ ಚೀಟಿ ಮಾಡಿರಿ, ಅದು ಮಾಡಿರಿ ಅಂತೇಳಿ ಅದು ಸ್ವಲ್ಪ ಹೇಳಿದ್ರೆ ನಮ್ಗೆ ನೋವಾಗೈತಿ. ಅದಕ್ಕೆ ನಮ್ಗೆ ನಾವು ಅದಕ್ಕೆ ನಾವು ಕೇಳ್ತೀವಿ, ಯಾವ ಥರ ಕೇಳಬೇಕು, ಯಾರಿಗೆ ಇಂಪ್ಲಿಮೆಂಟ್ಸ್ ಕೊಡಬೇಕು, ಇದಕ್ಕೆ ಯಾರು ಇನ್ಚಾರ್ಜ್ ಆದಾರ, ಏನೈತಿಲ್ಲ, ಅದೆಲ್ಲ ನಾವು ಕೇಳ್ತೀವಿ. ನಾವು ಬಂದಾಗ ಮೊದಲು ಪೇಷಂಟ್ ಸೀರಿಯಸ್ ಇದ್ದಾಗ ಪೇಷಂಟ್ಗೆ ಏನು ಮಾಡಬೇಕು, ಮೊದಲು ಅಡ್ಮಿಟ್ ಮಾಡಿ ಅವ್ರಿಗೆ ಚಿಕಿತ್ಸೆ ಕೊಡಬೇಕು. ಹಿಂದಾಗಡೆ ಅವ್ರು ಡಾಕ್ಯುಮೆಂಟ್ಸ್ ಕೇಳಬೇಕು.
ಹೌದು ಹೌದು.
ನಮಗೆ ಇಲ್ಲಿ ಆ ಥರ ಆಗಿಲ್ಲ, ಮೊದಲು ಚೀಟಿ ಮಾಡಿರಿ, ಆ ಡಾಕ್ಯುಮೆಂಟ್ಸ್ ತೊಂಬರ್ರಿ, ಈ ಡಾಕ್ಯುಮೆಂಟ್ಸ್ ತೊಂಬರ್ರಿ ಅಂತೇಳಿ ನೋವಾಗೈತಿ. ಅದಕ್ಕೆ ನಮ್ಗೆ
ಇಲ್ಲಿಗೆ ಬಂದ ಮೇಲೆ ಒಂದು ಡೆತ್ ಆಗೈತೆ.
ಇಲ್ಲಿ ಬಂದ ಮೇಲೆ ನಮ್ಗೆ ಚೀಟಿ ತೆಗ್ಯಾಕ ಅವ್ರೇನು ಯಾರ ಹೆಸರು ಅಂತೇಳಿ ನಮ್ಗೆ ಗೊತ್ತಾಗೋದಿಲ್ಲ.
ಹೌದು
ಈ ಒಬ್ಬರ ಹೆಸರು ಇತ್ತಂದ್ರೆ ಅಲ್ಲ ಬಕಾಶ್ ಅಂತೇಳಿ ನಾವು ಹೇಳ್ಬೋದು. ಹತ್ತು ಸುಮಾರು ಜನ ಇರ್ತಾರೆ, ಯಾರ ಹೆಸರು ಅಂತ ಪೇಷಂಟ್ಗೆ ಅವ್ರಿಗೆ ಹೇಳಕ್ಕೆ ಅವ್ರಿಗೆ ಧೈರ್ಯ ಆಗೋದಿಲ್ಲಲ್ಲ.
ಹೌದು.
ಮೊದಲು ರೀ ಮೊದಲು ಏನು ಮಾಡಬೇಕು, ಅವ್ರಿಗೂ ಒಂದು ಚಿಕಿತ್ಸೆ ಕೊಡಬೇಕು, ಅವ್ರು ಪ ಅಡ್ಮಿಟ್ ಮಾಡಬೇಕು, ಅವ್ರು ಮೊದಲು ಆರಾಮ ಮಾಡಿ ಹಿಂದಗಡೆ ಅವ್ರಿಗೆ ಕೇಳಿ ಚೀಟಿ ಮಾಡಿಸ್ಬೇಕು. ಇದು ಯಾಕಂದ್ರೆ ಅಮಾವಾಕರು ಬಂದಾಗ ಎಲ್ಲರ ಇದು ಎಲ್ಲರಿಗೆ ಜನರಲ್ ನಾಲೆಜ್ ನಾಲೆಜ್ ಇರೋದಿಲ್ಲ, ಯಾರೋ ಸ್ವಲ್ಪ ಹೆಚ್ಚು ಕಡಿಮೆ.
ಈಗೇನು ಈಗ ಬೆಳಗ್ಗೆ ಏನು ಅವ್ರು ತಡ ಮಾಡಿದ್ರು, ಚೀಟಿ ಮಾಡಿಸ್ರಿ ಅದು ಇದು ಅಂತೇಳಿ, ಆ ಟೈಮ್ ಒಳಗೆ ಒಂದು ಏನರ ಡೆತ್ ಆಯ್ತಾ ಅಂತೇಳಿ.
ಇಲ್ಲ ಇಲ್ಲ ಸ್ವಲ್ಪ ಆ ಟೈಮ್ನಾಗ ಒಂದು ನಮ್ಮ ಪೇಷಂಟ್ ಡೆತ್ ಆಗೈತಿ.
ಹಾಂ ಹಾಂ.
ಯಾಕಂದ್ರೆ ಸ್ವಲ್ಪ ಅವ್ರ ಜೀವನ ಇತ್ತು, ಅವ್ರು ಮಾಡಿದ್ರೆ ಏನಾರು ಜೀವನ ಉಳಿಸ್ಬೇಕಂದ್ರೆ ನಮ್ಗೆ ಇದು ಇತ್ತು, ಆದ್ರೆ ಮಾಡಿಲ್ಲ, ಸ್ವಲ್ಪ ಲೇಟ್ ಆಗೈತಿ.
ಹ್ಞೂ.
ಲೇಟ್ ಆಗಿದ್ದು ಒಬ್ಬರಿಗೆ ನಾವು ಕಳ್ಕೊಬೇಕಂತೇಳಿ ನಮಗೆ ಇದು ನೋವಾಗೈತಿ. ಆ ಥರ ಆಗಬಾರ್ದು ಅಂತೇಳಿ ನಾವು ಅವ್ರಿಗೆ ಕೇಳ್ತೀನಿ ಅವ್ರಿಗೆ.
ಏನಾಗಿತ್ತು ರೀ ಅಲ್ಲಿ? ಯಾವ ಯಾವ ಎಷ್ಟು ಜನ ಆಗಿದ್ರು?
ಅಲ್ಲಿ ಏನಾಗೈತಿ ಅಂದರೆ ಏನು, ಅದಕ್ಕೆ ಅವ್ರು ಬಂದಿದ್ದ ಒಂದು ಹದಿನಾರು ಇಪ್ಪ ಹದಿನೇಳು ಜನ ಏನಾರ ಅವರು ಹಮಾಲರು ಹೋಗಿದ್ದಾರೆ ಅಲ್ಲಿ ಆ ಗಾಡ್ಯಾಗ ಲೋಡ್ ಅನ್ಲೋಡಿಂಗ್ ಮಾಡೋಕೆ. ಆಮೇಲೆ ಬರಾಕೆ ಸ್ವಲ್ಪ ಹೋಗೋ ಟೈಮ್ನಾಗ ಏನಾರ ಸ್ವಲ್ಪ ಒಲ್ಟೆಕ್ ಮಾಡಿ ಹೆಚ್ಚು ಕಡಿಮೆ ಆಗೈತಿ. ಅದು ಏನಾಗೈತಿ ಅದು ನಮಗೆ ಮಾಹಿತಿ ಇಲ್ಲ.
ಎಲ್ಲಿಗೆ ಹೊಂಟಿತ್ರಿ ಗಾಡಿ ಅದು?
ಅವರು ಕುಮ್ಟಾಗೆ ಹೋಗ್ರು, ಅವರು ಕುಮಟಾ ಇಲ್ಲ ಸೋನೂರ್ಲಿಂದ ಕುಮಟಾಗೆ ಹೋಗೋರು ಅವರು.
ಕುಮಟಾಗ. ಎಲ್ಲಿಂದ? ಸವಣೂರಿಂದ ಕುಮಟಾಗೆ. ಹಾಂ ಹಾಂ. ಈ ಟೈಮ್.
ಆಮೇಲೆ ಯಾವ ಥರ ಆಗೈತಿ ನಮಗೆ ಮಾಹಿತಿ ಇದ್ದಿದ್ರೆ ಕೊಡಬೇಕಲ್ಲ, ಮಾಹಿತಿ ಇಲ್ಲ.
ಹೌದು.
ಇಲ್ಲಿ ಏನಾಗೈತಿ ಮುಂದೆ ಅಷ್ಟನ್ನು ಮಾಹಿತಿ ಐತಿ, ಅದಕ್ಕೆ ನಾವು ಮಾಹಿತಿ ನಾವು ಕೊಡಾಕುಂತೀವಿ ಅದು.
ನಿಮ್ಮ.